Audio Jungle. Audio Jungle.
Hello friends, welcome back to another vlog. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ 2-3 ಡೇಸಲ್ಲಿ ಅನ್ನೋ ಟೈಮಲ್ಲಿ ಮಾಡಿದಂಥ ವ್ಲಾಗ್ ಇದು. ಇವತ್ತು ಬೇಗ ಫುಲ್ಲು ಕೆಲಸ ಮುಗಿಸ್ಕೊಂಡು ಊಟ ತಿನ್ಕೊಂಡು ಪಾಪನ ಕರ್ಕೊಂಡು ಆಚೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಅವಳಿಗೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ. ಹಾಗೆ hair cut ಮಾಡಿಸ್ಬೇಕು. ನೋಡಿ ಹೇರ್ಸ್ ಎಷ್ಟೊಂದು ಬೆಳೆದ್ಬಿಟ್ಟಿದೆ, ಕಣ್ಣಿಗೆಲ್ಲ ಬರ್ತಾಯಿತ್ತು. ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಮಾಡಿಸೋಣ ಅಂತ ಪ್ಲ್ಯಾನ್ ಇತ್ತಲ್ವ, ಹಾಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಪಕ್ಕದ ಮನೇಲಿ ಸೇರ್ಕೊಬಿಟ್ಟಿದ್ದಾಳೆ. ಚೆರಿ ಬಂದ ತಕ್ಷಣ ಪಕ್ಕದ ಮನೇಲೇ ಇರ್ತಾಳೆ. ನಾನು ಬರಲ್ವ ಮನೆಗೆ ಅಂದರೆ ಇಲ್ಲ ಅಂದ್ಲು. ಆಚೆ ಹೋಗ್ತಿದ್ದೀನಿ ಅಂದ ತಕ್ಷಣ ಓಡಿ ಫಸ್ಟು ಡೈರೆಕ್ಟು ಚಪ್ಪಲಿ ಹಾಕ್ಕೊಳಕ್ಕೆ ಹೋಗ್ತಿದ್ದಾಳೆ. ಮನೆಗೆ ಬರ್ತಾಯಿಲ್ಲ, ಮನೆಯೊಳಗೂ ಬರ್ದೇ ಹೊರಟ್ಲು. ಫೈನಲಿ ನಾವಿಬ್ಬರು ಹೊರಟ್ವಿ. ಮೆಟ್ರೋ ಸ್ಟೇಷನ್, ಮೆಟ್ರೋಗೆ ಬಂದಿದ್ದೀವಿ ಇವಾಗ. ಹೊರಗಡೆ ಈ ಟೈಮು ಸ್ಕೂಲಲ್ವಾ, ಹೊಸ್ದಾಗಿ ಬೇರೆ ಸ್ಕೂಲಿಗೆ ಹೋಗ್ತಿದ್ದಾಳೆ ಅಂದರೆ ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ನಾನು ಬೇರೆ ಕಡೆ ಸ್ವಲ್ಪ ಚೆನ್ನಾಗಿ hair cut ಮಾಡಿಸೋಣ ಅಂತ ಟ್ರೈ ಮಾಡಿದ್ದು. ಮೊದಲು ನಾವು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂದರೆ ಸ್ವಲ್ಪ ಇವಳಿಗೆ ಲಂಚ್ ಬಾಕ್ಸು ಡಿಫ್ರೆಂಟಾಗಿ ಸೆಕ್ಷನ್ಸ್ ಇರುತ್ತಲ್ಲ, ಆ ಥರ ಬಾಕ್ಸ್ ನೋಡೋಣ ಅಂತ ಅಂದ್ಕೊಂಡಿದ್ದೆ. ನೋಡೋಣ, ಎಲ್ರಿಗೂ ಆಲ್ಮೋಸ್ಟು ಸ್ಕೂಲ್ ಟೈಮ್ ಅಲ್ವಾ, ಕಲೆಕ್ಷನ್ಸು ಚೆನ್ನಾಗಿದ್ದರೆ ನೋಡ್ತೀನಿ, ಇಲ್ಲ ಅಂದರೆ ಇಲ್ಲ. ಆಮೇಲೆ ಬೇಕಿದ್ದರೆ ನೆಕ್ಸ್ಟ್ ಯಾವಾಗಾದರೂ ನೋಡೋಣ. ಆನ್ಲೈನಲ್ಲಿ ಆ್ಯಕ್ಚುಲಿ ನೋಡಿದ್ದೀನಿ, ಆನ್ಲೈನಲ್ಲಿ ಸ್ವಲ್ಪ ಹೇಗೆ ಬರುತ್ತೆ ಕ್ವಾಲಿಟಿ ಅಥವಾ ಸ್ವಲ್ಪ ದಿವಸಕ್ಕೆ ಹೇಗೆ ಆಗ್ಬೋದು ಅಂತ ಡೌಟಲ್ಲಿ ನಾವು ಡೈರೆಕ್ಟ್ ನೋಡ್ಬಿಟ್ಟು ತೊಗೊಳ್ಳೋಣ ಅಂತ ಟ್ರೈ ಮಾಡ್ತಾಯಿದ್ದೀವಿ. ಯಾಕಂದರೆ ಪಾಪುಗಲ್ವ, ಪದೇ ಪದೇ ಚೇಂಜ್ ಮಾಡಿದ್ರೆ ಅವಳಿಗೂ ಚೇಂಜಸ್ ಆಗ್ತಾಯಿದ್ರೆ ಹಿಂಸೆ ಆಗುತ್ತೆ. ಹಾಗಾಗಿ ವಿಶಾಲ್ ಮಾರ್ಟಲ್ಲಿ ಫುಲ್ಲು ನಾವು ಶಾಪಿಂಗ್ ಸ್ಟಾರ್ಟ್ ಮಾಡಿದ್ವಿ. ಫ್ರೆಂಡ್ಸ್, ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆದರೆ, ಹಾಗೆ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಕೊನೆಯಲ್ಲಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಪಾಪು ನೋಡಿ ಇಲ್ಲಿ, ಅವಳಿಗೆ ಬೇಕಾಗಿದ್ದು ನಾನು ನೋಡೋಕೆ ಹೋದರೆ ಫುಲ್ಲು ಪಾತ್ರೆ, ಕಡಾಯಿ ಅದೆಲ್ಲ ನೋಡ್ತಿದ್ದಾಳೆ ನೋಡಿ. ಇದು ನೋಡಿ ಅದು ನೋಡಿ, ಆಟ ಆಟ ಆಡೋ ಥಿಂಗ್ಸ್ ಅಂದ್ಕೊಂಡ್ಬಿಟ್ಟಿದ್ದಾಳೆ, ಆಟ ಸಾಮಾನು ಅಂದ್ಕೊಂಡ್ಬಿಟ್ಟಿದ್ದಾಳೆ. ಆ ಥರ ಪಾತ್ರೆಗಳು ನೋಡ್ತಿದ್ದಾಳೆ. ಅಮ್ಮ ಇದು ತೊಗೊಳ್ಳಿ ಇದು ತೊಗೊಳ್ಳಿ ಅಂತಲೇ ಇದ್ದಾಳೆ. ನಾನು ನೋಡಿದ್ರೆ ಫುಲ್ಲು ಬಾಕ್ಸ್ಗಳನ್ನ ಸರ್ಚ್ ಮಾಡ್ತಾಯಿದ್ದೀನಿ. ಹಾಗೆ ಚಿಕ್ಕ ಪುಟ್ಟದ್ದು ಏನಾದರೂ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಳು ಫುಲ್ಲು ನನಗೇನು ನೋಡೋಕ್ಕೆ ಬಿಡ್ತಾಯಿಲ್ಲ, ಇವಳದೇ ಇವಳಿಗೆ ಆಗಿಬಿಟ್ಟಿದೆ. ನಾನು ಏನು ತೊಗೊಳಕ್ಕೆ ಹೋಗ್ತೀನಿ ಅಲ್ಲಿ ಬಂದುಬಿಡ್ತಾಳೆ ತೊಗೊಳಕ್ಕೆ. ನಾನಿಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ದು ಚಿಕ್ಕದಾಗಿ ಈ ರೀತಿ ಪರ್ಕೆ ಚೆನ್ನಾಗಿತ್ತಲ್ವ ಅಂತ ತೊಗೊಂಡೆ, ಬೇಕಾಗುತ್ತೆ ವಾಶ್ರೂಮಲ್ಲಿ ಅಂತ.
ಫ್ರೆಂಡ್ಸ್, ಫೈನಲಿ ನಾವು ಎಲ್ಲ ಬಾಕ್ಸ್ಗಳು ನೋಡಿದ್ದಾಯಿತು, ಹುಡುಕಿದ್ದಾಯಿತು. ಅಂದರೆ ತುಂಬ ಸರ್ಚಿಂಗ್ ನೋಡಿ ಫುಲ್ಲು. ಅದು ಡಬಲ್ ಡಬಲ್ ಸೆಕ್ಷನ್ಸ್ ಇರುತ್ತಲ್ಲ, ಅದು ತ್ರಿಬಲ್ಲು ಫೋರು ಎಲ್ಲ ಇದೆ. ನಾನು ಡಬಲ್ ನೋಡ್ತಾ ಇದ್ದೆ, ಏಕೆಂದರೆ ಒಂದು ಸೈಡು ಸ್ನ್ಯಾಕ್ಸ್ ಹಾಕಿದ್ರೆ ಇನ್ನೊಂದು ಸೈಡು ನಾರ್ಮಲ್ ಬ್ರೇಕ್ಫಾಸ್ಟ್ ಅಂದರೆ ಲಂಚ್ ಏನಾದರೂ ಸಿಂಪಲಾಗಿ ಹಾಕ್ಬೋದಲ್ವಾ ಅಂತ ನಾನು ಟ್ರೈ ಮಾಡಿದೆ. ಅದು ತುಂಬ ದೊಡ್ಡ ಥರ, ಹಾಗಾಗಿ ಅವಳಿಗೆ ಅದನ್ನು ಮೇಂಟೈನ್ ಮಾಡೋದು ಅಂದರೆ ಓಪನ್ ಮಾಡೋದೆಲ್ಲ ತುಂಬ ಕಷ್ಟ ಆಗುತ್ತೆ. ನೋಡೋಣ, ಸ್ವಲ್ಪ ದೊಡ್ಡೋಳಾಗಲಿ, ಇವಾಗ ಇರೋದ್ರಲ್ಲೇ ಮೇಂಟೈನ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಆದರೂ ನನಗೆ ಮನಸ್ಸು ಸರೋಗ್ತಿಲ್ಲ, ಅಂದರೆ ನೋಡೋಣ ನೋಡೋಣ ಅನ್ನೋದರಲ್ಲೇ ಇರುತ್ತೆ. ಓಕೆ, ಪರವಾಗಿಲ್ಲ, ಡಬಲ್ ನೋಡೋಣ ಅಥವಾ ತ್ರಿಬಲ್ ನೋಡೋಣ ಅಂದರೆ ಅದೂ ಕಷ್ಟ ಆಗ್ತಿದೆ. ಅಂದರೆ ನೋಡೋ ಟೈಮಲ್ಲಿ ಇಷ್ಟ ಆಗುತ್ತೆ, ಬಟ್ ಅವಳಿಗೆ ಯಾವ ಥರ ಇರುತ್ತೋ ಅಲ್ಲಿ ಓಪನ್ ಮಾಡಲಿಕ್ಕೆ ತಿನ್ನೋಕ್ಕೆಲ್ಲ ಹಿಂಸೆ ಆಗುತ್ತೇನೋ ಅಂದ್ಕೊಂಡು ಸ್ವಲ್ಪ ದೊಡ್ಡವಳಾಗಲಿ ಅಂತ ಸುಮ್ಮನೆ ಆಗಿದ್ದೀವಿ. ಇಲ್ಲಾಂದರೆ ಬೇರೆ ಕಲೆಕ್ಷನ್ಸ್ ಬರ್ತಿರುತ್ತೆ. ಆಲ್ಮೋಸ್ಟ್ ಕಲೆಕ್ಷನ್ಸ್ ಎಲ್ಲ ಖಾಲಿಯಾಗಿದೆ, ಬರೀ 4 ಸೆಕ್ಷನ್ಸ್ ಇರುತ್ತಲ್ಲ, ಅದು 3 ಸೆಕ್ಷನ್ಸ್ ಅದಿದೆ. ಹಾಗಾಗಿ ನಾನು ಇವಾಗ ಸದ್ಯಕ್ಕೆ ಬೇಡ, ನೋಡೋಣ ಕಲೆಕ್ಷನ್ಸ್ ಚೆನ್ನಾಗಿ ಬಂದರೆ ಬೇರೆದು ಏನಾದರೂ ಡಿಫ್ರೆಂಟ್ ಆಗಿರೋದು ಬಂದರೆ ನೋಡೋಣ ಅಂತ ಟಾಯ್ಸ್ ಹತ್ರ ಬಂದ್ವಿ. ಟಾಯ್ಸ್ ಹತ್ರ ಫುಲ್ಲು ಪಾಪು ಟಾಯ್ಸ್ ನೋಡೋದ್ರಲ್ಲಿ ಬ್ಯುಸಿ ಇದ್ಲು. ಅದು ಬೇಕು ಇದು ಬೇಕು ಅಂದ್ಲು. ಮನೇಲಿರೋದ್ರಲ್ಲಿ ಆಟಾಡೋದೇ ಕಷ್ಟ ಮೇಡಮ್ ಅವರು. ಅದರಲ್ಲಿ ನನಗೆ ಅದು ಬೇಕು ಇದು ಬೇಕು, ಅದರಲ್ಲಿ ಬೇರೆ ಹೋಗಲಿ ಏನೋ ಯಾಮಾರಿಸ್ಕೊಂಡು ಸಾಕು, ಇನ್ನು ತೊಗೊಂಡಿರೋದೇ ಚಿಕ್ಕ ಪುಟ್ಟದ್ದು, ಒಂದು ಬಾಕ್ಸ್ ತೊಗೊಳಕ್ಕಾಗಲಿಲ್ಲ. ಬೇರೆ ಮನೆಗೆ ಬೇಕಾಗಿ ಚಿಕ್ಕ ಪುಟ್ಟದ್ದು ತೊಗೊಂಡು ಹೇರ್ ಕಟ್ಟಿಗೆ ಬಂದ್ವಿ. ಹೇರ್ ಕಟ್ಟಿಂಗ್ ನೋಡಿ ಮೇಡಮ್ ಅವ್ರು ಆರಾಮಾಗಿ ಕೂತಿದ್ದಾರೆ, ಸ್ಮೈಲ್ ಮಾಡಿಕೊಂಡು. ಸುತ್ತಲೂ ಅಂದರೆ ಗ್ರೀನ್ ಗಿಡಗಳಿದೆಲ್ಲ, ಫೋಟೋಸ್ ಎಲ್ಲ ಇದೆಯಲ್ಲ, ಚೆನ್ನಾಗಿದೆ. ಅಪ್ಪು ಸರ್ ಫುಲ್ ಎಲ್ಲಿ ನೋಡಿದ್ರು ನುಗ್ತಾ ಇರ್ತಾರೆ. ಹಾಗಾಗಿ ನಾನು ಜಸ್ಟ್ ಒಂದು ಕ್ಯಾಪ್ಚರ್ ಮಾಡಿದೆ ಅಷ್ಟೇ, ಚೆನ್ನಾಗಿತ್ತು ಅಂತ. ಪಾಪು ಫುಲ್ ರೆಡಿಯಾಗಿ ಕೂತಿದ್ದಾಳೆ, ಕೂರಿಸಿದ್ದಾರೆ. ಫುಲ್ಲು ಖುಷಿಯಾಗಿದ್ದಾಳೆ. ನೋಡೋಣ, ತುಂಬ ಹೊತ್ತಾಗುತ್ತಲ್ವ ಹೇರ್ ಕಟ್ಟು, ಎಷ್ಟೊತ್ತು ಕೂರ್ತಾಳೋ ಏನೋ ಅನಿಸ್ತಾ ಇದೆ. ಆ್ಯಕ್ಚುಲಿ ಸ್ಟಾರ್ಟಿಂಗು ಮೊದಲೆಲ್ಲ ಇದು ಥರ್ಡ್ ಟೈಮ್ ಫೋರ್ತ್ ಟೈಮ್ ಅನಿಸುತ್ತೆ, ಇನ್ನೂ ತುಂಬ ತುಂಬ ಸತಿನೇ ಮಾಡಿಸಿದ್ದೀವಿ. ಫಸ್ಟ್ ಟೈಮ್ ಆ್ಯಕ್ಚುಲಿ ಫುಲ್ಲು ಹ್ಞೂ ಅಂದ್ಕೊಂಡೇ ಕೂತಿದ್ಲು. ಬಟ್ ಅವರಪ್ಪ ಮೇಲೆ ಕೂರಿಸ್ಕೊಂಡು ಮಾಡಿಸಿದ್ರು, ಹಾಗಾಗಿ ಪ್ರಾಬ್ಲಮ್ ಆಗಿಲ್ಲ. ಇವತ್ತೇನು ಮಾಡ್ತಾಳೋ ಏನೋ ಅಂದ್ಕೊಂಡು ನಾನು ವೆಯ್ಟ್ ಮಾಡ್ತಾ ಇದ್ದೆ. ಅವಳಿಗೊಂಥರ ಮಿರರಲ್ಲಿ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆ ಖುಷಿ ಆಗಿಬಿಟ್ಟಿದೆ. ಅವರು ಇದು ಬೇರೆ ಅಂದರೆ ಕವರ್ ಮಾಡಿದ್ರಲ್ವ ಹೇರ್ಸ್ ಇದಾಗುತ್ತೆ ಅಂತ, ಅದನ್ನೆಲ್ಲ ನೋಡಿಕೊಂಡು ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ ಅಂತ ಖುಷಿಯಾಗಿ ಮಾಡಿಸ್ಕೊತಾಳೆ. ಏನೋ ಖುಷಿಯಾಗಿ ಮಾಡಿಸ್ಕೊಂಡ್ರೆ ಸಾಕು ಅಂದ್ಕೊಂಡು ನಾನು ಸುಮ್ಮನೆ ಹಿಂದೆಗಡೆ ನಿಂತ್ಕೊಂಡೇ ಇದ್ದೆ ನೋಡಿಕೊಂಡು. ನನ್ನ ಹತ್ರ ನಕ್ಕೊಂಡು ತಮಾಷೆ ಮಾಡಿಕೊಂಡು ಮಾಡಿಸ್ಕೊತಾ ಇದ್ದಾಳೆ. ಅವರು ಪಾಪ ನಿಧಾನಕ್ಕೆ ಕ್ಲೀನಾಗಿ ನಾವು ಹೇಗೆ ಹೇಳಿದ್ವೋ ಹಾಗೆ ಮಾಡಿಕೊಟ್ರು. ಈ ರೀತಿ ಮಾಡಿಸ್ತಾ ಇದ್ದರೆ ಸ್ವಲ್ಪ ತಿನ್ನಿರೋ ಹೇರು ತಿಕ್ಕಾಗತ್ತೆ ಮಕ್ಕಳಿಗೆ, ಹಾಗಾಗಿ ನಾನು ಈ ರೀತಿ ಮಾಡಿಸಿದ್ದು. ಫ್ರಂಟಲ್ಲಿ ಆ್ಯಕ್ಚುಲಿ ಸ್ವಲ್ಪ ಶಾರ್ಟೇ ಇರಲಿ ಅಂತ ಅಂದ್ಕೊಂಡೆ, ಯಾಕೆಂದರೆ ಅವಳಿಗೆ ಬೇಗ ಬೆಳ್ಕೊಂಬಿಡುತ್ತೆ. ಬಟ್ ಅವ್ರು ತುಂಬ ಶಾರ್ಟ್ ಆದರೆ ಚೆನ್ನಾಗಿರಲ್ಲ ಅಂದರು. ಹಾಗಾಗಿ ನಾನು ಓಕೆ ನೋಡಿ ನಿಮಗೆ ಯಾವ್ದು ಪರ್ಫೆಕ್ಟ್ ಅನಿಸುತ್ತೆ ಅದು ಮಾಡಿ ಅಂತ ನಾನು ಸುಮ್ಮನೆ ಆದೆ. ಅವಳೇನು ನಮಗೇನು ತೊಂದರೆ ಕೊಡಲಿಲ್ಲ ಪಾಪ, ಆರಾಮ್ಸೆ ಮಾಡಿಸ್ಕೊಂಡ್ಳು ನೀಟಾಗಿ. ಬಟ್ ಆ ಹೇರ್ಸು ಸ್ವಲ್ಪ ಮೇಲೆ ಮುಖದ ಮೇಲೆ ಕತ್ತತ್ರ ಬಿದ್ದಾಗ ಅದು ಚುಚ್ಚುತ್ತಲ್ಲ, ಆಗ ಸ್ವಲ್ಪ ಕಿರಿಕ್ ಮಾಡೋಳು. ಬಟ್ ಅವರು ಹೇರ್ ಡ್ರೈಯರಲ್ಲಿ ಬ್ಲೋ ಮಾಡಿದ ತಕ್ಷಣ ಹೊರ್ಟೋಗೋದು. ಚೆನ್ನಾಗಿ ಕೂತ್ಕೊಂಡ್ಳು ಪಾಪ. ತುಂಬ ಹೊತ್ತು ಲೇಟಾಯಿತು ಹೇರ್ ಕಟ್ಗೆ. ಬಟ್ ಮಕ್ಕಳಲ್ಲಿ ಕೆಲವರು ಪೇಷನ್ಸಿಂದ ಕೂರೋದೇ ಇಲ್ಲ. ಬಟ್ ಇವಳು ಮಾತ್ರ ಚೆನ್ನಾಗಿ ನೀಟಾಗಿ ನಾವು ಹೇಳ್ದಾಗೆ ಮಾಡಿಸ್ಕೊಂಡ್ಳು ಪಾಪ. ನೋಡಿ ಫೈನಲಿ ಆಯಿತು. ಎಷ್ಟು ಶಾರ್ಟ್ ಮಾಡಿಸಿದ್ರು ಇಮ್ಮಿಡಿಯೇಟ್ ಬೆಳ್ಕೊಂಬಿಡುತ್ತೆ. ನೋಡಿ ವಿಡಿಯೋ ಮಾಡ್ತಾಯಿದ್ರೆ ಅವಳು ಫುಲ್ಲು ಸ್ಮೈಲ್ ಕೊಟ್ಕೊಂಡು ಫೋಸ್ ಕೊಡ್ತಿದ್ದಾಳೆ, ಫೋಟೋ ತೆಗಿತಾರೆ ನಮ್ಮಮ್ಮ ಅಂತ. ಹೇಗೆ ಕಾಣಿಸ್ತಿದೆ ಪಾಪುದು ಬುಜ್ಜಿದು hair cut? Finally hair cut ಮುಗೀತು. ಟೈಮ್ ಆಗುತ್ತೆ ಇನ್ನು, ಅಂದರೆ ಸಂಜೆ ಆಗೋಯ್ತು, ಟೈಮ್ ಆಗುತ್ತೆ ಇನ್ನು ಮನೆಗೆ ಹೋಗೋಣ, ಅಡುಗೆ ಎಲ್ಲ ಮಾಡಬೇಕಲ್ವಾ ಅಂತ ಹೊರಟ್ವಿ. ಮಧ್ಯದಲ್ಲಿ ಒಂದು ಲಂಚ್ ಬ್ಯಾಗು, ಅದ್ರ ಜೊತೆ ಪಾಪು ಬುಕ್ಸ್ಗೆಲ್ಲ ರ್ಯಾಪರ್ ಹಾಕಿದ್ನಲ್ವ, ಅದಕ್ಕೆ ಲೇಬಲ್ ಬೇಕಿತ್ತು. ಹಾಗಾಗಿ ಪ್ಲೇನ್ ಲೇಬಲು ಹಾಗೆ ಲಂಚ್ ಬ್ಯಾಗು ಎರಡು ತೊಗೊಳ್ಳೋಣ ಅಂತ ನಿಲ್ಲಿಸಿ ತೊಗೊಂಡ್ವಿ. ಅಲ್ಲಿನೂ ನನಗದು ಬೇಕು ಇದು ಬೇಕು, ಬಬಲ್ಸ್ ಮಾಡ್ತಾರಲ್ಲ ಅದು ಬೇಕು ಅಂತ ಕೂತ್ಲು. ಬಟ್ ಏನೋ ಒಂದು ಯಾಮಾರಿಸ್ಕೊಂಡು ಅದೆರಡನ್ನೂ ತಗೊಂಡು ಬರ್ತಾ ದಾರೀಲಿ ಐಸ್ ಕ್ರೀಮ್ ಕೊಡಿಸ್ಕೊಂಡು ಪಾಪುಗೆ ತಿನ್ಕೊಂಡು ಹೊರಟಿದ್ದಾಯಿತು. ಫುಲ್ ಐಸ್ ಕ್ರೀಮ್ ಅಂದರೆ ಖುಷಿ ಖುಷಿ ನಮಗೆ ತಿನ್ನೋಕ್ಕೆ. ನೋಡಿ ಖುಷಿ ಖುಷಿ ತಿನ್ನೋದು, ಮೂತಿ ಎಲ್ಲ ಮಾಡಿಕೊಂಡು. ಆದರೂ ಅವಳು ಎಷ್ಟು ಖುಷಿಯಾಗಿ ಐಸ್ ಕ್ರೀಮ್ ತಿಂತಾಳೆ. ಮಕ್ಕಳಲ್ಲಿ ನಾವು ಇಷ್ಟೆಲ್ಲ ಐಸ್ ಕ್ರೀಮ್ ನೋಡೇ ಇಲ್ಲ ಬಿಡಿ. ಬಟ್ ಈಗಿನ ಜನ್ರೇಷನಲ್ಲಿ ಹಳ್ಳೀಲೂ ಗೊತ್ತು ಯಾವ್ಯಾವ ಥರ ಐಸ್ ಕ್ರೀಮ್ ಸಿಗುತ್ತೆ ಅಂತ, ಸಿಟಿಲೂ ಗೊತ್ತು. ಹಾಗಾಗಿ ಮಕ್ಕಳು ಕೇಳ್ತಾರೆ ಅಂದಮೇಲೆ ನಾವು ಕೊಡಿಸಿಲ್ಲ ಅಂದರೆ ಆಗೋದೇ ಇಲ್ಲ. ಬಟ್ ರೆಗ್ಯುಲರಾಗಿ ಕೊಡಿಸ್ಬಾರ್ದು ಈ ಥರ ಎಲ್ಲ. ರೇರ್ ಆಗಾಗ ಸ್ವಲ್ಪ ಅಭ್ಯಾಸ ಮಾಡಿಸ್ಬೇಕಾಗತ್ತೆ. ಏಕೆಂದರೆ ಬಾಡಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಲ್ವ, ಹಾಗಾಗಿ ನಾವು ಯಾವುದೋ ಒಂದಕ್ಕೆ ಅಡ್ಜಸ್ಟ್ ಮಾಡಿ ಮಿಕ್ಕಿದ್ದೆಲ್ಲ ಬಿಟ್ಟರೆ ಕಷ್ಟ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್.